ಸೀನ್ ಬಂದು ಇದೆ ಸೆಂಟ್ರಲ್ ಮಿನಿಸ್ಟರ್ ಕೊಕೇನ್ ಬಗ್ಗೆ, ಹೋಮ್ ಮಿನಿಸ್ಟರ್ ಕೊಕೇನ್ ಬಗ್ಗೆ. ಸೊ ಅವರಿಬ್ಬರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಈ ಹುಡುಗ ಬಂದು ಅವ್ರನ್ನ ಹೇಳಕ್ಕಂತ ಬಂದಾಗ ಬೇರೆಯವರು ಅಟ್ಯಾಕ್ ಮಾಡಕ್ ಬಂದಿದ್ದಾರೆ ಅಂತ ಶೂಟ್ ಮಾಡ್ಬಿಡ್ತಾರೆ. ಸೊ ಹೀರೋ ಅಲ್ಲಿಗೆ ಡೆತ್ ಆಗಲ್ಲ, ಬಟ್ ಅದು ಫ್ಲ್ಯಾಶ್ ಬ್ಯಾಕ್,
ಅಲ್ಲ, ಅದು ಇಂಟರ್ವಲ್ ಬ್ಲಾಕ್.
ಅದು ಫ್ಲ್ಯಾಶ್ ಬ್ಯಾಕ್ ಹೇಳ್ತೀವಿ ಏನಾಗಿದೆ ಅನ್ನೋದು ಅದು ಇಂಟರ್ವಲ್ ಬ್ಲಾಕ್ ಇರ್ತಾರೆ. ಯಾಕೆಂದ್ರೆ ಅದು ಬಂದು ಇಲ್ಲಿ ತುಂಬಾ ಇದಾಗಿ ಕ್ರಿಟಿಕಲ್ ನಡೀತಾ ಇರ್ತದೆ, ಮೀಟಿಂಗ್ಗಳೆಲ್ಲ ನಡೀತಾ ಇರ್ತದೆ. ಸೊ ಯಾರಾದ್ರೂ ಸೆಂಟ್ರಲ್ ಆಗಿ ಉಗಿದಾಗ ಸೊ ಅದು ಏನಾಗ್ಬೋದು ಅನ್ನೋದನ್ನ ಇಂಟರ್ವಲ್ ಬ್ಲಾಕ್ ಅಂತ.
ಇದ್ರ ಚಿತ್ರಕಥೆ ಯಾರ್ದು?
ಚಿತ್ರಕಥೆ ಎಲ್ಲ ಪ್ರಥಮದೆ ಕತೆ, ಚಿತ್ರಕಥೆ, ಸಂಭಾಷಣೆ. ಸೊ ನಾವು ಅದರಲ್ಲಿ ಸಂಭಾಷಣೆ,
ಆದ್ರೆ ಇವತ್ತು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ಮಾಪಕ, ನಾಯಕ ನಟ, ನಟ, ಪ್ರೊಡಕ್ಷನ್ ಕಂಟ್ರೋಲರ್.
ನಟ
ಇವತ್ತು ಕಂಪ್ಲೀಟ್ ಆಗುತ್ತೆ ಶೂಟ್ ಅಥವಾ ಇನ್ನೂ ಇದೆ?
ಇಲ್ಲ ಇಲ್ಲ, ಇನ್ನೊಂದು 10 ಡೇಸ್ ಶೂಟ್ ಇದೆ ಅದ.
ಎಷ್ಟು ದಿನ ಆಯ್ತು ಸರ್ ಈಗ ಶೂಟ್ಸು? ಎಷ್ಟು ದಿನ ಆಯ್ತು ಸರ್ ಈಗ ಶೂಟ್?
ಸೊ ಈಗ ಟೋಟಲ್ ಶೂಟ್ ಬಂದು 25 ಡೇಸ್ ಆಗಿದೆ.
ಇನ್ನೊಂದು 10 ದಿನ ಆಯ್ತು.
ಇನ್ನು 10 ಡೇಸ್ ಆದರೆ ಶೂಟ್ ಫಿನಿಶ್ ಆಗುತ್ತೆ. ಈಗ ಸಾಂಗ್ ಬಂದು ಸಪರೇಟ್ ಮಾಡ್ತಾ ಇದ್ವಿ.
ಅಂದ್ರೆ
ಇನ್ನೊಂದು 8 Days Mangaluru shooting climax.
ಎಷ್ಟಿದೆ song sir?
So ಅಲ್ಲಿ ವೆದರ್ ಚೇಂಜಸ್ ಇಂದ ಇಲ್ಲದೆಲ್ಲ ಮುಗಿಸ್ಕೊಂತ ಇದೀವಿ. ಸ್ವಲ್ಪ ಎಂಡಿಂಗಲ್ಲಿ ಅದು ಕ್ಲೈಮ್ಯಾಕ್ಸ್ ಮಾಡ್ತೀವಿ
ಯಾವ ಜಾನರ್ ಅಲ್ಲಿ ಬರ್ತಾ ಇದೆ ಸರ್ ಸಿನಿಮಾ?
ನಾವು. ಅದು ಇನ್ನೂ ಐಡಿಯಾ ಇಲ್ಲ ಅವರು, ಇನ್ನು ಅವ್ರು ಐಡಿಯಾ ಕೊಟ್ಟರೆ ನಾವು ಮಾಡ್ತೀವಿ.
ಅಷ್ಟು ಜಾಗ ಇಲ್ಲ, ಇನ್ನ ಅಷ್ಟು ಜಾಗ ಇಲ್ಲ.
ಸರ್ ಇದು ಅದೇ ಪ್ರಥಮ ಅವ್ರನ್ನ ಕನ್ಸಿಡರ್ ಮಾಡ್ಕೊಂಡು ಆಕ್ಷನ್ ಸಿನಿಮಾ ಅಂತ ಹೆಂಗ್ ಬಂತ್ ಸರ್ ಥಾಟ್
ಸಾಂಗ್ಸ್
ಅದ್ ನನ್ನೇ ಕೇಳಿ, ನಾನೇ ಹೇಳ್ತೀನಿ.
ಅಂದ್ರೆ?
ಇಲ್ಲ, ಅದು ಹೆಂಗಿರುತ್ತೆ ಅಂದ್ರೆ, ನಾನು ಕರ್ನಾಟಕ ಕಲೆ ಮಾಡಿದೆ. ಸೊ ಕರ್ನಾಟಕ ಕಲೆ ಮಾಡಿದಾಗ ನಮ್ಮ ಅದು ಆಕ್ಷನ್ ಪೊಸಿಷನ್ ಇತ್ತು. ಸೊ ಆಕ್ಷನ್ ಪೊಸಿಷನ್ ತುಂಬಾ ಅದು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಫಸ್ಟ್ ಟೈಮ್ ನಾನು ಪ್ರಥಮ್ ಅವರು ಆಕ್ಷನ್ ಮಾಡ್ತಿದ್ದೆ. ಸೊ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಸೊ ಹಂಗೆ ನಾವು ಹಿಂಗೆ ಫ್ರೆಂಡ್ಶಿಪ್ಪಲ್ಲಿ ಮಾತಾಡಿ ಮಾಡಿದ್ವಿ. ಇವರು ಸೊ ಒಂದು ಕತೆ ಇದೆ ಸರ್, ಮಾಸ್ ಮಾಡೋಣ ಅಂದ್ರು. ಸೊ ನನಗೆ ಕೆಲವರೆಲ್ಲ ಅವ್ರನ್ನ ಇಟ್ಕೊಂಡು ಏನು ಮಾಸ್ ಮಾಡ್ತೀವಿ, ಅವ್ರು ಕಾಮಿಡಿ ಪೀಸು, ನೀ ಮಾಸ್ ಮಾಡ್ತೀಯ ಅಂದ್ರು. ನಾಂದೆ ಇವತ್ತು ಕಾಮಿಡಿ ಪೀಸು, ನಾಳೆ ಮಾಸ್ ಪೀಸು ಅಂದೆ. ಅದೇಂಗ್ ಮಾಡ್ತದೆ ಮಾಡಿ ತೋರಿಸಿ ನೋಡಿ ಅಂದೆ. ಆ ಚಾಲೆಂಜಿಗೆ ನಾನು ಅವ್ರಿಗೆ ಇಟ್ಕೊಂಡು ಮಾಸ್ ಮಾಡಿ ತೋರಿಸ್ದೆ.
ಎಷ್ಟಿದೆ ಸರ್ ಸೀಕ್ವೆನ್ಸ್?
ಸೊ ಫೈವ್ ಫೈಟ್ಸ್ ಇದೆ ಆಲ್ರೆಡಿ. ಒಂದು 3 ಫೈಟ್ಸ್ ಆಗಿದೆ, 2 ಫೈಟ್ಸ್ ಇದೆ, ಒಂದು ಕ್ಲೈಮ್ಯಾಕ್ಸು ಅದು ಅದ್ದೂರಿಯಾಗಿ ಮಾಡ್ತಾ ಇದ್ವಿ ಮಂಗಳೂರಲ್ಲಿ. ಇದೊಂದು 3 ಕ್ಯಾಮ್ರಾ ಇಟ್ಕೊಂಡು, ಹೆಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇದೀವಿ. ಯಾಕಂದ್ರೆ ಅದು ಸಿಚುವೇಶನ್ ತುಂಬಾ ಇಂಪಾರ್ಟೆಂಟ್ ಆದ್ರಿಂದ ಅದನ್ನ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾ ಇದ್ದೀವಿ.
ಬಟ್ ಈ ಸಿನಿಮಾಗೆ ಫುಲ್ ರೆಡಿ ಆಗಿದ್ದಾರೆ ವಿತ್ ಹೇರ್ ಸ್ಟೈಲ್. ನನ್ಗೆ ಇನ್ನೂ ಡೌಟ್ ಇದೆ, ಹೇರ್ ಸ್ಟೈಲ್ ಸಲೂನ್ ಅವ್ರು ಮಾಡಿದ್ರ ಟೈಲರ್ ಮಾಡಿದ್ರ? ಟೇಪ್ ಹಿಡಿದು ಕರೆಕ್ಟಾಗಿ ಕಟ್ ಮಾಡಿ.
ಸರ್, ಸೂರ್ಯ ಅವ್ರದ್ದು, ಸೂರ್ಯ ಸರ್ದು ಯಾವ ತರ ರೋಲ್ ಬರುತ್ತೆ?
ಸೊ ಅವ್ರು ಬಂದು home minister character, Karnataka home minister.
Karnataka home minister.
ಇಲ್ಲಿ ಕೊಕೇನ್ ಬಗ್ಗೆ ಅವ್ರಿಗೆಲ್ಲ ತಲುಪ್ತಾ ಇದ್ದಾರೆ. ಅವ್ರ ಕಮಿಷನರ್ಗೆ ಇದು ಮಾಡ್ತಾರೆ, ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಇಲ್ಲೆಲ್ಲ ಪ್ರಶ್ನೆ ಬಂದು ಆ ಥರ ಕ್ವಶನ್ಗಳು ಕೇಳಿದಾಗ ಅವ್ರು ಅದಕ್ಕೆ ಆನ್ಸರ್ ಕೊಡ್ತಾರೆ.
ಓಕೆ ಓಕೆ, ಏನೋ 100-200 ಗ್ರಾಮ್, 38 ಕೆಜಿ.
ನಿನ್ನೊಂದು ಹಂಗೊಳ್ಳತ್ತೆ ರನ್ಯಾ.
ಹಾಕಮ್ಮ ಅಂತ ಕೊಟ್ಟಿರ್ತಾರೆ ಇವರು ಬಸ್ಸಲ್ಲಿ ಹಾಕಮ್ಮ.
ನೆಕ್ಸ್ಟ್ ಇವಳನ್ನ ಹಿಡ್ಕೊಳ್ಳುವ ಅಂತ.